ಗಮನಿಸ್ತಾ ಇದ್ದೀವಿ, ಕಾಂಗ್ರೆಸ್ನಲ್ಲಿ ಪರ್ಯಾಯ ನಾಯಕತ್ವ ಫೈಟ್ ಜೋರಾಗಿಯೇ ನಡೀತಾ ಇದೆ. ಇಷ್ಟು ದಿನಗಳ ಕಾಲ ಅಲ್ಲೊಬ್ರು ಇಲ್ಲೊಬ್ರು ನಾಯಕರು ಮಾತ್ರ ಮಾತನಾಡ್ತಾ ಇದ್ರು, ನೆಕ್ಸ್ಟ್ CM DK shivakumar ಅವರೇ ಅನ್ನೋ ನಿಟ್ಟಿನಲ್ಲಿ. ಆದರೂ ಕೂಡ ಹೈಕಮಾಂಡ್ ಮಧ್ಯವಹಿಸಿ ಇಲ್ಲಿ ಯಾರೂ ಕೂಡ ಮಾತನಾಡಂಗಿಲ್ಲ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ರು. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಶಾಸಕರು ಪ್ರದೀಪ್ ಈಶ್ವರ್ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಮಸ್ತೆ ಸರ್.
ಸರ್, ನಿಮ್ ಗಮನಕ್ಕೆ ಬಂತು ಅನ್ಕೊಳ್ತೀನಿ ಯತೀಂದ್ರ ಸಿದ್ದರಾಮಯ್ಯನವರು ಮಾತನಾಡಿರುವಂತ ವಿಚಾರ.
ಸರ್, ಅದು ಈಗ ನನ್ನ ಗಮನಕ್ಕೆ ಬಂತು ಸರ್.
ಸರ್ ಓಕೆ, ಏನ್ ಹೇಳ್ತೀರಿ ಸರ್?
ನಾನು ಊರಲ್ಲಿದ್ದೆ ಸರ್, ಗಮನಕ್ಕೆ ಬಂತು ಸರ್. ಸರ್ ಏನಿಲ್ಲ, ಇದು ಪಕ್ಷದ ವಿಚಾರ. ನಾನೊಬ್ಬ ಪಕ್ಷದ ಸಾಮಾನ್ಯ ಕಾರ್ಯಕರ್ತ.
ಹಾ ಹಾ
ಸೊ ಮುಖ್ಯಮಂತ್ರಿಗಳ ಬಗ್ಗೆ ಆಗ್ಲಿ, ಉಪಮುಖ್ಯಮಂತ್ರಿಗಳ ಬಗ್ಗೆ ಆಗ್ಲಿ, ನಮ್ಮ ಸತೀಶ್ ಸಾಹೇಬ್ರ ಬಗ್ಗೆ ಆಗ್ಲಿ, ಹಿರಿಯ ನಾಯಕರ ಬಗ್ಗೆ ಆಗ್ಲಿ ಮಾತಾಡೋಷ್ಟು ಅರ್ಹತೆ ನನಗಿಲ್ಲ.
ಹ್ಮ್ ಹ್ಮ್
ನನ್ನ ಪರಿಮಿತಿ ಏನಿದ್ರು ನನ್ನ ಕ್ಷೇತ್ರ ಒಂದು ಶಾಸಕನ ಲಿಮಿಟ್ಟು.
ಹ್ಮ್ ಹ್ಮ್
ಸೊ ಅದು ಖಂಡಿತವಾಗೂ ಅದ್ರ ಬಗ್ಗೆ ನಾನೇನು ಮಾತನಾಡಲಾರೆ. ಇದು ಪಕ್ಷಕ್ಕೆ, ನಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಹೈಕಮಾಂಡ್ಗೆ ಬಿಟ್ಟ ವಿಚಾರ ಸರ್.
ಸರ್ ನೋಡಿ, ನಾಯಕತ್ವ ಬದಲಾವಣೆಯ ವಿಚಾರ ಈ ಮೊದಲಿನಿಂದಲೂ ಕೂಡ ಇತ್ತು, ಆದ್ರೆ ಒಂದಿಷ್ಟು ಜನ ಮಾತಾಡ್ತಾ ಇದ್ರು. ಸೊ ನಿಮ್ಗೇನ್ ಅನ್ಸುತ್ತೆ ಸರ್, ಮುಂದಿನ ದಿನಗಳಲ್ಲಿ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗ್ಬಹುದಾ?
ಇಲ್ಲ ಸರ್, ನಾನು ಅದ್ರ ಬಗ್ಗೆ ಮಾತಾಡೋಷ್ಟು ಅರ್ಹತೆ ಯೋಗ್ಯತೆ ಖಂಡಿತವಾಗೂ ನನಗಿಲ್ಲ.
ಹ್ಮ್
ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ ಪಕ್ಷದ್ದು.
ಹ್ಮ್
ಪಕ್ಷದಲ್ಲಿ ಶಾಸಕರ ಹಂತದ್ದು ಏನಾದ್ರೂ ಇದ್ರೆ ಹೇಳಿ ಇದ್ ಮಾಡ್ತೀನಿ.
ಹಾ
ಬಟ್ ಈ ವಿಚಾರ ಅಂತೂ ನನ್ನ ಇದ್ರ ಬಗ್ಗೆ ನಾನೇನು ಮಾತನಾಡಲ್ಲ ಸರ್. ಯಾಕೆಂದ್ರೆ ಪಕ್ಷದಿಂದ ನಾವು ಖಂಡಿತವಾಗೂ ಪಕ್ಷದ ರೂಲ್ಸ್ ಫಾಲೋ
ಅಟ್ಲೀಸ್ಟ್ ಹೌದು, ನೀವು ಮಾತಾಡಲ್ಲ, ಹೌದು ಕರೆಕ್ಟಾಗಿ. ಬಟ್ ಏನಾಗ್ಬೋದು ಸರ್ ನಿಮ್ಮ ಪ್ರಕಾರ? ಅಂದ್ರೆ ಈ ನಾಯಕತ್ವ ಬದಲಾವಣೆ ಏನಾದರೂ ಆಗುತ್ತಾ?
ನನ್ಗೇನು ಗೊತ್ತಿಲ್ಲ ಸರ್, ನನಗೇನು ಗೊತ್ತಿಲ್ಲ. ಬಟ್ ಒಂದೊಂದು ಸತ್ಯ, ಗ್ಯಾರಂಟಿಗಳಿಂದ ಕರ್ನಾಟಕದ ರಾಜ್ಯದ ಜನ ತುಂಬಾ ಖುಷಿಯಾಗಿದ್ದಾರೆ.
ಹಾ ಹಾ
ಈಗ ನಾವು ಇಂದಿರಾ ಕಿಟ್ ಕೊಡ್ತಾ ಇದೀವಿ, ಜನ ಖುಷಿಯಾಗಿದ್ದಾರೆ.
ಎಸ್ ಸರ್, ಎಸ್ ಸರ್, ನೀವು ಹೇಳಿದಾಗ ಗ್ಯಾರಂಟಿಗಳಿಂದ ಕರ್ನಾಟಕದ ಜನ ಖುಷಿಯಾಗಿದ್ದಾರೆ, ಆದರೆ ಕರ್ನಾಟಕ ಸರ್ಕಾರದಲ್ಲಿರುವಂತಹ ಶಾಸಕರುಗಳು ಮಂತ್ರಿಗಳು ಖುಷಿಯಾಗಿಲ್ಲ ಅನ್ನೋ ಮಾತಿದೆ. ಅದಕ್ಕೆ ಪುಷ್ಟಿ ಕೊಡುವಂತೆ ನಾಯಕತ್ವ ಬದಲಾವಣೆ ಒಂದು ವಿಚಾರ ಬಂದಿದೆ.
ಏನ್ ಹಾಗೇನಿಲ್ಲ ಸರ್, ಹಾಗೇನಿಲ್ಲ. ಒಂದೋ ಎರಡೋ ಭಿನ್ನಾಭಿಪ್ರಾಯ ಇರ್ಬೋದು. ಈಗ ನಾವು ಶಾಸಕರೆಲ್ಲ ತುಂಬಾ ಖುಷಿಯಾಗಿದ್ದೀವಿ.
ಹಾ
ಗ್ಯಾರಂಟಿಗಳಿಂದ ನಮ್ಮ ಕ್ಷೇತ್ರಕ್ಕೆ ಜನಕ್ಕೆ ನೂರಾರು ಕೋಟಿ ಬರ್ತಿದೆ. ಅದು ಗೃಹಲಕ್ಷ್ಮಿ, ಗೃಹ ಜ್ಯೋತಿಯಿಂದ ಜನರು ಒಳ್ಳೆ ಅಭಿಪ್ರಾಯ ಇದೆ.
ಹ್ಮ್ ಹ್ಮ್
ಮತ್ತೆ ನಮಗೂ ನೂರಾರು ಕೋಟಿ ಅನುದಾನನೂ ಸಿಗ್ತಾ ಇದೆ. ಈಗ 50 ಕೋಟಿ ಅನುದಾನ ಕೊಟ್ಟಿದ್ದಾರೆ. ಅದರಲ್ಲೂ ನಾನು ಆಲ್ರೆಡಿ ಈಗ ಎಸ್ಟಿಮೇಟ್ಸ್ ನಾನು ಕಳಿಸಿದ್ದೀನಿ. ಎಲ್ಲರೂ ಖುಷಿಯಾಗಿದ್ದೀವಿ ಸರ್.
ಹ್ಮ್
ಮತ್ತೊಮ್ಮೆ ನಾವು ಅಧಿಕಾರಕ್ಕೆ ಬಂದೇ ಬರ್ತೀವಿ, ಇನ್ನೂ ಹೆಚ್ಚು ಸೀಟ್ ಗೆಲ್ತೀವಿ ಅಂತ ನನ್ನ ನಂಬಿಕೆ ಇದೆ ಸರ್.
ಹ್ಮ್ ಸರ್, ಫೈನಲಿ ಯತೀಂದ್ರ ಸಿದ್ದರಾಮಯ್ಯನವರು ಯಾಕೆ ಈ ರೀತಿಯಾದಂಥ ಹೇಳಿಕೆ ಕೊಟ್ಟಿರಬಹುದು, ನಿಮಗೇನು ಅನ್ಸುತ್ತೆ?
ಹಾಗೇನಿಲ್ಲ ಸರ್, ಯತೀಂದ್ರ ಅಣ್ಣವರು ಬಹಳ ಒಳ್ಳೆಯ ರಾಜಕಾರಣಿ, ನನ್ನ ಅಣ್ಣನ ಸಮ.
ಹಾ
ನನಗೆ ನಂಬಿಕೆ ಇದೆ.
ಹ್ಮ್
ನಂದು ಆಸೆ ಏನು ಅಂದ್ರೆ, ನಮ್ಮ ಯತೀಂದ್ರಣ್ಣ ಈಗ ಕ್ಯಾಬಿನೆಟ್ ರೀಶಫಲ್ ಅಲ್ಲಿ ಅವ್ರು ಮಿನಿಸ್ಟರ್ ಆಗ್ಲಿ ಅನ್ನೋದು ನನ್ನ ಬಯಕೆ ಸರ್.
ಹಾ ಓಕೆ, ಸೊ ಇದು ನಿಮ್ಮ ಬಯಕೆ, ಅವ್ರ ಬಯಕೆಯನ್ನ ಅವ್ರು ಹೇಳ್ಕೊಂಡಿದ್ದಾರೆ.
ಯತೀಂದ್ರ siddaramaiah ಸರ್ ಇಲ್ಲ, ಅದು ಅವರ ಅಭಿಪ್ರಾಯ ಸರ್.
ಮುಂದಿನ ದಿನಗಳಲ್ಲಿ
ನನ್ನ ಅಭಿಪ್ರಾಯ ಹೇಳ್ತೀನಿ, ಯತೀಂದ್ರಣ್ಣ ಅವರು ಕ್ಯಾಬಿನೆಟ್ ರೀಶಫಲ್ ಅಲ್ಲಿ ಮಂತ್ರಿ ಆಗ್ಲಿ ಅನ್ನೋದು ನನ್ನ ಬಯಕೆ ಸರ್.
ಹಾ ಹಾ
ನಾನು ದೇವರಲ್ಲೂ ಪ್ರಾರ್ಥಿಸ್ತೀನಿ ಅವ್ರು ಮಂತ್ರಿ ಆಗ್ಲಿ ಅಂತ.
ಕ್ಯಾಬಿನೆಟ್ ರೀಶಫಲ್ ಆದ್ರೆ ಪ್ರದೀಪ್ ಈಶ್ವರ್ ಅವರು ಏನಾದರೂ ಅವಕಾಶ ಇದೆಯಾ?
ಏನಿಲ್ಲ ಸರ್, ನಾನು ಪಕ್ಷನ ಕೇಳಿದ್ದೀನಿ, ಒಂದು ಅವಕಾಶ ಕೇಳಿದ್ದೀನಿ. ಸಮುದಾಯದಲ್ಲಿ ನಾನು ಒಬ್ಬನೇ ಇದ್ದೀನಿ, ಮತ್ತೆ ಒಂದು ಅವಕಾಶ ಕೊಡಿ ಅಂತ ಪಕ್ಷದ ಕೇಳಿದ್ದೀನಿ. ಬಟ್ ಕೊಡ್ಲೇಬೇಕು ಅಂತ ಖಂಡಿತವಾಗೂ ಡಿಮ್ಯಾಂಡ್ ಇಟ್ಟಿಲ್ಲ, ಸಾಧ್ಯ ಆದ್ರೆ ಒಂದು ಅವಕಾಶ ಕೊಡಿ ಅಂತ. ಸೊ ಪಕ್ಷದಲ್ಲಿ ತುಂಬಾ ಹಿರಿಯರಿದ್ದಾರೆ ಸರ್, ಅದನ್ನ ಮೀರಿ ನನಗೊಂದು ಅವಕಾಶ ಕೊಟ್ರೆ ಜವಾಬ್ದಾರಿಯಿಂದ ನಿರ್ವಹಿಸ್ತೀನಿ.
ಹಾ,
ಇಲ್ಲ ಅಂದ್ರೂ ಪಕ್ಷದ ಕೆಲಸ ಮಾಡ್ಕೊಂಡು ಪಕ್ಷ ಸಂಘಟನೆ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಒಂದು ಅವಕಾಶ ಕೇಳಿದ್ದೀವಿ ಸರ್, ಅದು ಪಕ್ಷಕ್ಕೆ ಬಿಟ್ಟಿದ್ದು, ಯಾವುದೇ ಕಂಪಲ್ಸರಿ ಇಲ್ಲ, ಡಿಮ್ಯಾಂಡ್ ಇಲ್ಲ, ಒಂದು ಮನವಿ ಅಷ್ಟೇ.
ಎಸ್ ಸರ್, ಈಗ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿದಾಗೆ ಸತೀಶ್ ಜಾರಕಿಹೊಳಿ ಅವರು ಮುಂದೆ ಮುಖ್ಯಮಂತ್ರಿ ಆದ್ರೆ ಪ್ರದೀಪ್ ಈಶ್ವರ್ ಅವರು ಒಪ್ಕೊಳ್ತಾರಾ?
ನಾನು ಅದ್ರ ಬಗ್ಗೆ ಏನೂ ಮಾತಾಡಲ್ಲ ಸರ್. ಯತೀಂದ್ರಣ್ಣ ಅವರು ಮಂತ್ರಿ ಆಗ್ಬೇಕಷ್ಟೇ ನನ್ನ ವಾದ. Because ನಾನು ತುಂಬಾ ಅಂದ್ರೆ ನಮ್ಮ ಹಿರಿಯ ನಾಯಕರ ಬಗ್ಗೆ ಮಾತಾಡೋಷ್ಟು ಅರ್ಹತೆ ನನಗೆ ಖಂಡಿತವಾಗೂ ಇಲ್ಲ ಸರ್.
okay, ಹಾ ಸರ್, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದಷ್ಟು ನೀವು ಎಲ್ಲ ಕಡೆ ಮಾತಾಡ್ತಾ ಇರ್ತೀರಿ, ಯಾಕೋ ಜಾರ್ಕೊಳ್ತಾ ಇದ್ದೀರೇನೋ ಅಂತ ಅನಿಸ್ತಾ ಇದೆ.
ಖಂಡಿತವಾಗೂ ಸರ್. ಹಾಗೇನಿಲ್ಲ ಸರ್, ಖಂಡಿತ. ಏನಾದ್ರು ಬಿಜೆಪಿ ಅವ್ರನ್ನ ಬೈಯೋದಿದ್ರೆ ಹೇಳಿ, ನಾನ್ ಸ್ಟಾಪ್ ಆಗಿ ಬೈತೀನಿ.
<laughs> Yes sir, yes sir, thank you guarantee news ಜೊತೆಗೆ ಮಾತನಾಡಿದ್ದಕ್ಕೆ ಪ್ರದೀಪ್ ಈಶ್ವರ್ ಅವರೇ. ಎಸ್, ಇದು ಶಾಸಕ ಪ್ರದೀಪ್ ಈಶ್ವರ್ ಅವರ ಮಾತು.